ಸಾವಿತ್ರಮ್ಮ ಅಂತ ಪಟ್ಟಣ ಪಂಚಾಯತಿ ನೌಕರ ಅವರು ಸಂಬಂಧಿಕರ ಕಡೆಯಿಂದ ಒಂದು ನಿವೇಶನ ಪರ್ಚೇಸ್ ಮಾಡ್ತಾರೆ. ಇಬ್ಬರು ಜಂಟಿ ಖಾತೆ ಮಾಡಿಸ್ಕೊಂತಾರೆ. ಜಂಟಿ ಖಾತೆ ಮಾಡಿಸ್ಕೊಂಡಾದ ನಂತರ ಆ ಒಂದು ನಿವೇಶನವನ್ನು ಏನು ಮಾಡ್ತಾರೆ, ಜಾಮಿಯಾ ಮಸೀದಿಯ ಅಧ್ಯಕ್ಷರು ಬಾರ್ ಕಾರ್ಯದರ್ಶಿ ಅವರಿಗೆ ದಾನ ಕೊಡ್ತಾರೆ. ಈಗೇನು ಜಾಮಿಯಾ ಮಸೀದಿಯವರು ಬಂದಿಲ್ಲಿ ಇವತ್ತು ನಾವು ಏನು ಹೇಳ್ತಾ ಇದ್ದಾರೆ, ಜಾಮಿಯಾ ಮಸೀದಿ ಕಟ್ಟಲ್ಲ, ನಾವು ಮಕ್ಕಳಿಗೆ ಸ್ಕೂಲ್ ಕಟ್ತೀವಿ, ಅದು ಕಟ್ತೀವಿ, ಇದು ಕಟ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಇದು ಪರಿಶಿಷ್ಟ ಜಾತಿ ಜನಾಂಗದವರು ಆದಿ ದ್ರಾವಿಡರಿರ್ತಕ್ಕಂಥ ಜಮೀನು ವಾಸಿಯಾಗಿರೋದ್ರಿಂದ ಈ ಒಂದು 2 ಎಕರೆ ಪ್ರದೇಶದಲ್ಲಿ ಯಾವುದೇ ಅನ್ಯ ಕೋಮಿನ ಉದ್ದೇಶಗಳಿಗೆ ಬಳಸಬಾರ್ದು. ಇದು ಆದಿ ದ್ರಾವಿಡರ ಕಾಲೋನಿ ಜಮೀನು ಹಾಗೆ ಉಳಿಸ್ಬೇಕು. ಯಾವುದೇ ಜನಾಂಗ ಆಗಿರ್ಬೋದು ಈ ಒಂದು ಪ್ರದೇಶದಲ್ಲಿ ವಾಸ ಮಾಡೋಕ್ಕೆ ನಮ್ಮದು ಅಭ್ಯಂತರ ಇಲ್ಲ. ಈ ಒಂದು ಇದೇ ಥರ ಉಳಿಸ್ಕೊಡ್ಬೇಕು. ಪಟ್ಟಣ ಪಂಚಾಯತ್ ಅವರು ವಿತೌಟ್ ಲೈಸೆನ್ಸ್ ಕೊಡೋದಲ್ಲ, ಈಗ ಕೆಲಸ ನಡೀತಿದ್ದು ಸ್ಟಾಪ್ ಮಾಡಿಸಿದ್ವಿ. ದಯಮಾಡಿ ಪಟ್ಟಣ ಪಂಚಾಯತ್ ಅವರು ಹಾಗೂ ತಾಲೂಕು ಆಡಳಿತ ಮಧ್ಯೆ ಪ್ರವೇಶ ಮಾಡಬೇಕು. ಇಲ್ಲಿ ಏನು ಆಗ್ತಕ್ಕಂಥ ಮುಂದೆ ಅವ್ಯವಸ್ಥೆ ಇರ್ಬೋದು, ಶಾಂತಿ ಕದಡಕ್ಕೆ ಅವಕಾಶ ಕೊಡಬಾರ್ದು. ತಾಲೂಕು ಆಡಳಿತ ಮಧ್ಯೆ ಪ್ರವೇಶಿ ಮಾಡ್ತಕ್ಕಂಥ ಮೂಲಕ ಈ ಒಂದು 2 ಎಕರೆ ಪ್ರದೇಶವನ್ನು ಗುರುತಿಸಿ ಹದ್ಬಸ್ತು ಮಾಡಿಕೊಡ್ಬೇಕು, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಕೇಳ್ತೀವಿ ಅಂದ್ಕೊಳ್ಳಿ. ಇದ್ರ ಬಗ್ಗೆ ಏನಾದರೂ ತಾಲೂಕು ಆಡಳಿತ ಏನಾದರೂ ನಮಗೆ ಕಾನೂನು ರೀತಿ ನ್ಯಾಯ ದೊರಕಿಸ್ಕೊಡ್ಲಿಲ್ಲ ಅಂದರೆ ನಾವು ತಾಲೂಕಿನಾದ್ಯಂತ ಇರ್ಬೋದು, ಜಿಲ್ಲೆಯಾದ್ಯಂತ ಇರ್ಬೋದು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ತಕ್ಕೆ ತಮ್ಮ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ.
ಲಕ್ಷ್ಮಣರಾವ್ ಅನ್ನೋದು ಒಬ್ರದ್ದು ಜಮೀನು ಇರುತ್ತೆ, ಅವ್ರ ತಂದೆ ಹೆಸರಿಲ್ಲ, ಅದೇ ಬೇಕು. ಲಕ್ಷ್ಮಣರಾವ್ ಯಾರು ಅಂತ ಗೊತ್ತಿಲ್ಲ, ಇನ್ನೂ 4 ಜನ ಲಕ್ಷ್ಮಣರಾವ್ ಬಂದರೂ ಬರ್ಬೋದು ಇದಕ್ಕೆ, ಅದ್ರ ತಂದೆ ಹೆಸರಿಲ್ಲ. ಅವರು ಬೇರೆಯವ್ರು ಖಾತೆ ಮಾಡಿಸ್ಕೊಂತಾರೆ, ನಮ್ಮ ಅಪ್ಪ ಅಂತ ಹೇಳ್ಬಿಟ್ಟು 4 ಜನ ಖಾತೆ ಮಾಡಿಸ್ಕೊಂಡು 3 ಜನಕ್ಕೆ ರಿಜಿಸ್ಟರ್ ಮಾಡಿಸ್ಕೊಡ್ತಾರೆ ಇಲ್ಲೇ ಲೋಕಲ್ನವ್ರಿಗೆ. ಅವ್ರು 3 ಜನ 3 ವರ್ಷ 2 ವರ್ಷ ಬಿಟ್ಕೊಂಡು ತಿರ್ಗಾ ಜಾಮಾ ಮಸೀದಿಗೆ ದಾನ ಬರೀತಾರೆ. ದಾನ ಬರಿಬೇಕಾದ್ರೆ ಅದು ಪತ್ರದಲ್ಲಿ ಏನಂತ ಬರೀತಾರೆ, ಇದು ಮದರಸ ಕಟ್ಟಕ್ಕೆ ಜಾಗ ನಾವು ದಾನ ಕೊಡ್ತಿದ್ದೀವಿ, ಇಲ್ಲಿ ಜಾಮಾ ಮಸೀದಿಗೆ ಏನಕ್ಕೆ ಬೇಕಾದ್ರೂ ಉಪಯೋಗಿಸ್ಕೊಬೋದು ಅಂತ ಬರ್ಕೊಡ್ತಾರೆ. ಇಲ್ಲಿ ನಮ್ಗೆ ಅದು ಅವಶ್ಯಕತೆ ಇಲ್ಲ, ನಮಗೆ ಅದು ಬೇಕಿಲ್ಲ. ಅದು ನಿಮ್ಮ ಮಸೀದಿ ಏನು ಇಲ್ಲಿಂದ ಏನೋ ಒಂದು 10 ಕಿಲೋಮೀಟ್ರ್ ಇಲ್ಲ ಜಾಮಾ ಮಸೀದಿ, ಅರ್ಧ ಕಿಲೋಮೀಟ್ರ್ ಆಗುತ್ತೆ, ನೀವು ಅಲ್ಲಿಗೆ ಹೋಗಿ ಬನ್ನಿ. ಇಲ್ಲಿ ಹಿಂದೂ ಮುಸ್ಲಿಮ್ಗೆ ಬಾಂಧವ್ಯ ತಂದು ನೀವು ಇಲ್ಲಿ ತೊಂದರೆ ಕೊಡಬೇಡಿ ಮಸೀದಿಯರು. ಇವತ್ತು ಅವ್ರು ಯಾರು ಇಲ್ಲ ಜಾಮಾ ಮಸೀದಿಯರು ಇಲ್ಲಿ. ಅವತ್ತಿಂದ ಇಲ್ಲಿವರೆಗೂ ನಾವು ಇಲ್ಲಿರೋ ಮುಸ್ಲಿಮ್ಸು ನಾವು ಅಣ್ತಂದಿರ್ ಥರನೇ ಇದ್ದೀವಿ.
ಇವತ್ತು ಮಸೀದಿ ಕಟ್ಟಕ್ಕೆ ಹೊರಟ್ರಂಥದ್ದು ಇದು ಅಕ್ರಮವಾಗಿ ಮಾಡ್ತಾ ಇರೋಂಥದ್ದು.
ಗುರುಗಳೇ, ಅವ್ರಿಗೆ ಕೊಡಿ ಸರ್, ನಿಮಗೆ ತಾಳಿ ಸರ್.
ನಮಗೇನು ಮುಸ್ಲಿಮ್ಸು ವಿರೋಧಿಗಳಲ್ಲ, ನಮ್ಮಣ್ಣ ತಮ್ಮದಿರೆ, ಅವರೆಲ್ಲರೂ ಬೇರೆ ಕಡೆ ಮಾಡಲಿ. ಇದು AD colony ಆಗಿ ಇರಬೇಕು. ಆಮೇಲೆ ಸುಮಾರು 40 ಮನೆಗಳು ಇದ್ದಾವೆ, ಹಿಂದೂಗಳ ಮನೆಗಳಿದ್ದಾವೆ. ಒಂದು 7 ಮನೆ ಮುಸ್ಲಿಮ್ಸ್ ಇದ್ದಾರೆ, ಅವರು ನಮ್ಮ ಅಣ್ಣ ತಮ್ಮದಿರೇ. ಮನೆ ಬೇಕಾದ್ರೆ ಕಟ್ಕೊಂಡು ಅವ್ರು ವಾಸ ಮಾಡಲಿ. ಇಲ್ಲಿ ಮಸೀದಿ ಏನಾದರೂ ಕಟ್ತೀವಿ ಅಂತಂದರೆ ಇದರಲ್ಲಿ ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು, ಮುನ್ಸಿಪಲರಾಗಿರ್ಬೋದು, ಇವರೇನಾದರೂ ಗೊತ್ತಿಲ್ಲದಲೇ ನಮಗೆ ಇದ್ರ ಬಗ್ಗೆ ಏನಾದರೂ ಕ್ರಮ ತಗೊಂಡು ಅವ್ರೇನಾದರೂ ಆಯಿತು ಇದು ಮಾಡಿಸಲ್ಲ ಅಂತೇಳಿ ಏನಾದರೂ ಅವ್ರು ಇದು ಮಾಡಿರೆ, ಸ್ಟಾಪ್ ಮಾಡಿಸಿರೆ ನಾವು ಸುಮ್ಮನೆ ಆಗ್ತೀವಿ. ಇಲ್ಲ ಅಂದರೆ ಇದನ್ನೇನಾದರೂ ಇಲ್ಲ ನಾವು ಕಟ್ಟಿಸೇ ಕಟ್ಟಿಸ್ತೀವಿ ಅಂತಂದರೆ ನಾವು ಇದ್ರ ಬಗ್ಗೆ ಇಡೀ ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.